ನಮಸ್ತೆ ವೀಕ್ಷಕರೇ, Raj Fort City YouTube ಚಾನಲ್ಗೆ ಸ್ವಾಗತ. ವೀಕ್ಷಕರೇ, ಒಂದು 2021 ಮಾಡಲು ಒಂದು ಈಕೋ ಗಾಡಿ ಸೇಲಿಗೆ ಬಂದಿದೆ ವೀಕ್ಷಕರೇ. ಈ ಗಾಡಿದು ಫುಲ್ ಡೀಟೇಲ್ಸ್ ಬೇಕು ಮತ್ತು ಈ ಗಾಡಿಯವ್ರದ್ದು ಕಾಂಟ್ಯಾಕ್ಟ್ ನಂಬರ್ ಬೇಕಂದರೆ ವೀಡಿಯೋನ ಪೂರ್ತಿ ನೋಡಿ, ನಿಮಗೆ ಫುಲ್ ಡೀಟೇಲ್ಸ್ ಇರುತ್ತೆ. ಮತ್ತು ಕಾಂಟ್ಯಾಕ್ಟ್ ನಂಬರು ವೀಡಿಯೋದಲ್ಲಿ ಮುಂದೆ ಹಾಕಿರ್ತೀವಿ ವೀಕ್ಷಕರೇ. ಈಗ ಸ್ಕ್ರೀನ್ ಮೇಲೆ ಕಾಣಿಸ್ತಿರೋದು ಗಾಡಿ ಓನರ್ ನಂಬರ್ ಅಲ್ಲ, ಮತ್ತು ಕನ್ಫ್ಯೂಸ್ ಮಾಡ್ಕೊಂಡು ಈ ನಂಬರ್ಗೆ ಕರೆ ಮಾಡೋಕೆ ಹೋಗಬೇಡಿ. ಇದು ನಮ್ಮ ಯೂಟ್ಯೂಬ್ ಚಾನಲ್ದು ವಾಟ್ಸಪ್ ಸಂಖ್ಯೆ ಆಗಿರುತ್ತೆ. ಈ ನಂಬರ್ ಏನಕ್ಕಂದರೆ ನಿಮ್ಮ ಗಾಡಿ ಯಾವುದಾದ್ರು ಸೇಲಿಗಿತ್ತಂದರೆ ಮಾತ್ರ ಈ ನಂಬರ್ಗೆ ನೀವು ವಾಟ್ಸಪ್ಪಲ್ಲಿ ಗಾಡಿ ಫೋಟೋಸು ಒಂದು RC card photo ಕಳಿಸಿದರೆ ಸಾಕು ವೀಕ್ಷಕರೇ. ಮತ್ತು ಸ್ವಲ್ಪ ಸಮಯ ನಂತರ ನಾವೇ ನಿಮಗೆ ಕರೆ ಮಾಡಿಬಿಟ್ಟು ಗಾಡಿದು ಡೀಟೇಲ್ಸ್ ಎಲ್ಲ ತಿಳ್ಕೊಂಡು ನಮ್ಮ ಯೂಟ್ಯೂಬ್ ಚಾನಲಲ್ಲಿ ಅಪ್ಲೋಡ್ ಮಾಡ್ತೇವೆ. ಆದಷ್ಟು ಬೇಗ ಸೇಲ್ ಆಗೋ ಚಾನ್ಸಸ್ ಇರುತ್ತೆ ಅಂತ ಹೇಳ್ಬೋದು. ನೀವು ಕೊಟ್ಟಂಥ ಮಾಹಿತಿ ಮತ್ತು ಕೊಟ್ಟಂಥ ಕಾಂಟ್ಯಾಕ್ಟ್ ನಂಬರ್ನ ಡೈರೆಕ್ಟ್ ಯೂಟ್ಯೂಬ್ ವಿಡಿಯೋದಲ್ಲಿ ಅಪ್ಲೋಡ್ ಮಾಡ್ತೇವೆ ವೀಕ್ಷಕರೇ. ನಮ್ಮ ಯೂಟ್ಯೂಬ್ ಚಾನಲ್ ನೋಡ್ತಿರೋಂಥವ್ರು ಯಾರಾದರೂ ನಿಮ್ಮ ಗಾಡಿ ಇಷ್ಟ ಆಯಿತು ಅಂದರೆ ಡೈರೆಕ್ಟಾಗಿ ನಿಮ್ಮನ್ನೇ ಕಾಂಟ್ಯಾಕ್ಟ್ ಮಾಡಿ ಗಾಡಿನ ತಗೊಳ್ತಾರೆ ಅಂತ ಹೇಳ್ಬೋದು ವೀಕ್ಷಕರೇ. ಹಾಗೆ ನಮ್ಮ ಚಾನಲ್ ಯಾರಾದರೂ ಹೊಸ್ದಾಗಿ ನೋಡ್ತಾ ಇದ್ದರೆ ಅಥವಾ ಇನ್ನೂ ಯಾರಾದರೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋಕ್ಕೆ ಒಂದು ಲೈಕ್ ಕೊಟ್ಟು ಆದಷ್ಟು ಈ ಈಕೋ ಗಾಡಿ ಯಾರಿಗಾದ್ರೂ ಅವಶ್ಯಕತೆ ಇದ್ದರೆ ಅವರು ಕೂಡ ವೀಡಿಯೋನ ಶೇರ್ ಮಾಡಿ, ನಿಮ್ಮಿಂದ ಅವ್ರಿಗೂ ಸಹ ಹೆಲ್ಪ್ ಆಗುತ್ತೆ ಅಂತ ಹೇಳ್ಬೋದು ವೀಕ್ಷಕರೇ. ಇನ್ನು ಈ ಈಕೋ ಗಾಡಿದು ಡೀಟೇಲ್ಸ್ ನೋಡೋದು ವೀಕ್ಷಕರೇ. ಈ ಗಾಡಿ ಡೀಟೇಲ್ಸ್ನ ಗಾಡಿ ಓನರ್ ತಿಳಿಸಿದ್ದಾರೆ. ಅವರು ಏನೇನು ಹೇಳಿದ್ದಾರೆ ಅಂತೇಳಿ ಒಂದು ಆಡಿಯೋ ಕ್ಲಿಪ್ನ ಪ್ಲೇ ಮಾಡ್ತೀನಿ. ವಿಡಿಯೋನ ಪೂರ್ತಿ ನೋಡಿ, ನಿಮಗೆ ಫುಲ್ ಡೀಟೇಲ್ಸ್ ಸಿಗುತ್ತೆ. ಸ್ಕ್ರೀನ್ ಮೇಲೆ ಸಹ ನಂಬರ್ ಬರ್ತಿರುತ್ತೆ, ಗಾಡಿ ಓನರ್ ನಂಬರ್ ಅಂತ ರೆಡ್ ಕಲರಲ್ಲಿ. ನೀವು ಡೈರೆಕ್ಟಾಗಿ ಅವ್ರಿಗೂ ಸಹ ಕಾಂಟ್ಯಾಕ್ಟ್ ಮಾಡ್ಕೊಬೋದು.
ಹಲೋ
ಸರ್ ಹೇಳಿ.
ಸರ್ ನಮಸ್ತೆ. ಗಾಡಿ ಇತ್ತು ಸೇಲ್ಗೆ ನಮ್ಮದು, ಸೆಕೆಂಡ್ ಹ್ಯಾಂಡು.
ಹಾಂ ಹಾಂ,
ನಾನು ಮನೆಗೆ ತಗೊಂಡಿದ್ದೆ, ಅದಕ್ಕೆ ಸೇಲ್ ಮಾಡೋದಂತ ಸರ್. ನಿಮ್ಮದು ಯೂಟ್ಯೂಬ್ ಚಾನಲ್ ನೋಡಿದ್ನಲ್ಲ.
ಓಕೆ ಓಕೆ.
ಹಾಂ ಹಾಂ, ಈಕೋ ಗಾಡಿ ಸರ್, Eeco 7 seater, 2021.
ಯಾವುದು ಈಕೋ ಗಾಡಿ ಅಲ್ಲ? okay, ಮಾಡಲ್ ಎಷ್ಟು ಸರ್ ಅದು? Okay, owner?
ನಾನು ಸೆಕೆಂಡ್ ಓನರ್ ಸರ್, 2 ತಿಂಗಳಾಯ್ತು ತಗೊಂಡು.
ಹ್ಞೂ ಹ್ಞೂ. Okay okay. LPG ಏನಾದರೂ ಇದೆಯಾ?
LPG ಏನು ಇರೋದಿಲ್ಲ sir, only pure petrol.
Okay, ಎಷ್ಟು ಸೀಟ್ರ್ ಗಾಡಿ ಸರ್ ಇದು?
7 seater sir.
Okay, ಇದು 7 ಸೀಟ್ರ್ ಅಂದರೆ AC ಏನು ಬರಲ್ಲಲ್ಲ?
AC ಏನಿಲ್ಲ ಸರ್, ಇದು ಏರ್ ಬ್ಯಾಗ್ ಇದೆ, ಮ್ಯಾನ್ಯುವಲ್ ಸ್ಟೇರಿಂಗು ಮಾಮೂಲಿ ಇದೆ ಸರ್.
ಹಾಂ ಹಾಂ. ಹ್ಞೂ, ಟೈರೆಲ್ಲ ಎಷ್ಟು ಪರ್ಸೆಂಟ್ ಇದೆ ಸರ್ ಈಗ?
80% ಇದೆ ಸರ್ ಅಪ್ ಟು. ಇದು ಸ್ಟೆಪ್ನಿ ಹೊಸದು, ಬರೀ 12,850 ಕಿಲೋಮೀಟ್ರ್ ಓಡಿದೆ ಸರ್ ಅಷ್ಟೇ.
ಹ್ಞೂ,
ಟೈರೆಲ್ಲ ಚೆನ್ನಾಗೈತೆ.
ಅಷ್ಟೇನಾ ಓಡಿರೋದು?
ಹೌದು, ಶೋರೂಮ್ ಮೇಂಟೆನೆನ್ಸು.
ಹಾಂ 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 ಹಾಂ.
ಅವ್ರಿಗೆ ಏನಾರು ಹಿಸ್ಟ್ರಿ ತೆಕ್ಕೊಡಿ ಅಂದರೆ ಬೇಕಾದ್ರೆ ಶೋರೂಮ್ ಹಿಸ್ಟ್ರಿ ತೆಕ್ಕೊಡ್ತೀವಿ.
ಓಕೆ, ಅಂದರೆ ಈಗ ಓಡಿರೋ ಕಿಲೋಮೀಟ್ರಿಗೆ ಯಾರಾದರೂ ಇನ್ ಕೇಸ್ ಹಿಸ್ಟ್ರಿ ಕೊಡಿಸಿ ಅಂತ ಹೇಳಿದ್ರೆ ನೀವು ಕೊಡ್ತೀರಾ?
ಹಾಂ, ತೆಕ್ಕೊಡ್ತೀನಿ ಸರ್.
ಓಕೆ, ಗಾಡಿ ಮೇಲೆ ಲೋನ್ ಏನಾದ್ರು ಇದೆಯಾ ಸರ್?
ಇಲ್ಲ ಸರ್, ಕ್ಯಾಶ್ ಗಾಡಿ,
ಹಾಂ ಹಾಂ ಹಾಂ. ಗಾಡಿ ಕಂಡೀಷನ್ ಎಲ್ಲ ಚೆನ್ನಾಗಿದೆಯಲ್ಲ?
ಹೊಸ ಗಾಡಿ ಇದ್ದಂಗೆ ಐತೆ ಸರ್. ಒಂದ್ಸಲ ಬಂದು ನೋಡಲಿ ಅವ್ರು ತಗೊಳ್ಳೋರು.
ಹ್ಞೂ ಹ್ಞೂ ಹ್ಞೂ.
ಸ್ಕ್ರ್ಯಾಚ್ ಆಗಿಲ್ಲ, ಒಂದು ಡೆಂಟು ಇಲ್ಲ,
ಓಕೆ ಓಕೆ ಓಕೆ.
ಚೆನ್ನಾಗಿದೆ
ಏನಾದರೂ ಎಕ್ಸ್ಟ್ರಾ ಫಿಟ್ಟಿಂಗ್ ಮಾಡಿಸಿರಾ ಗಾಡೀಲಿ?
ಸರ್. JVCದು ಮಾಮೂಲಿ ಇದಿದೆ, ಅದು ಆಡಿಯೋ ಇದ್ರದ್ದು stereo,
ಹ್ಞೂ ಹ್ಞೂ ಹ್ಞೂ.
back camera with sensor.
ಹಾಂ, ಇವು ಟಾಪು ಬಂಪರು ಆ ಥರ ಏನಿಲ್ಲ?
ಏನಿಲ್ಲ ಸರ್, ಮಾಮೂಲಿ ಫುಟ್ ರೆಸ್ಟ್ ಐತೆ
ಹ್ಞೂ.
ಅಷ್ಟೇ ಸರ್. ಬಂಪರ್ ಗಿಂಪರ್
ಓಕೆ. ಹಾಂ ಹಾಂ ಹಾಂ.
ಗಾಡಿಯಲ್ಲಿ ಸರ್ ಅದು?
Sir, Mandya city.
Mandya ಸಿಟಿನಾ?
ಹಾಂ.
ಓಕೆ, ಸಿಟಿಯಲ್ಲಿ ಎಲ್ಲಿ ಬರುತ್ತೆ Sir near?
ಕಾವೇರಿ ನಗರ. Kaveri Nagar sir.
Kaveri Nagar.
ಹಾಂ, ಕಾವೇರಿ ನಗರ, ಶಂಕರಪ್ಪ ಲೇಔಟ್.
ಹಾಂ ಹಾಂ ಸರ್, ಇನ್ಸೂರೆನ್ಸ್ ಎಲ್ಲ ಮಟ್ಟ ಇದೆ?
ಸರ್, ಇದು 2 ತಿಂಗಳಾಯ್ತು ಇನ್ಸೂರೆನ್ಸ್ ಮಾಡಿಸಿ. Up to 2025 March April ಗಂಟೆ ಇದೆ ಸರ್.
ಹ್ಞೂ ಹ್ಞೂ ಅಂದರೆ ಇನ್ನೂ ಒಂದು 10 ತಿಂಗಳಿದೆ.
ಕಾಂಪ್ರೆನ್ಸಿವ್ ಇನ್ಸೂರೆನ್ಸ್ ಇರುತ್ತೆ. ಹಾಂ, ಇನ್ನೂ 10 ತಿಂಗಳಿದೆ.
ಹ್ಞೂ, ಒಟ್ಟು ಗಾಡಿ ತೊಗೊಂಡವ್ರಿಗೆ ಏನು ಖರ್ಚಿಲ್ಲ ಸದ್ಯಕ್ಕೆ?
ಏನಿಲ್ಲ ಸರ್, ತಗೊಂಡು ಓಡಿಸ್ಕೊಳ್ಳೋದು ಅಷ್ಟೇ. ಹೊಸ ಗಾಡಿ ಏನೈತೆ ಅದು ಕಂಡೀಷನ್ ಸೇಮ್ ಕಂಡೀಷನ್ ಐತೆ.
ಹ್ಞೂ ಹ್ಞೂ ಇದು BS6 BS4 sir ಇದು?
BS6 sir.
ಏನು ಬರುತ್ತೆ ಸರ್ ಮೈಲೇಜ್ ಇದು?
ಮೈಲೇಜು ನಾನು ಲಾಂಗ್ ಹೋದಾಗ ಒಂದು 18 19 ಗಂಟೆ ಬಂದಿತ್ತು. ಸಿಟಿಲಿ ಒಂದು 15 16 ಗಂಟೆ ಬರುತ್ತೆ ಸರ್.
ಹಾಂ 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 ಓಕೆ ಸರ್, ಏನು ಹೇಳ್ತಾರೆ ರೇಟ್ ಗಾಡಿಗೆ?
ಹ್ಞೂ. ನಾನು ಇದು ಕೊಟ್ಟು ತಗೊಂಡಿದ್ದೆ ಸರ್, ಅದಕ್ಕೆ ಒಂದು ಸ್ವಲ್ಪ ನನಗೂ ಅಮೌಂಟ್ ಅರ್ಜೆಂಟ್ ಇತ್ತು.
ಹ್ಞೂ.
ಅದೇ ನಾಲ್ಕು ಫೈನಲ್ಲು ಒಂದು 4.70 ಹಾಕಿದ್ದೀನಿ, 4.60 ಬಂದರೆ ಬಿಟ್ಬಿಡ್ತೀನಿ ಸರ್.
4.5 ಬಂದರೆ ಫೈನಲ್ ಬಿಡ್ತೀರಾ?
ಹಾಂ, 4.60.
ಹ್ಞೂ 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 ಸರಿ ಸರ್, ಕಾಂಟ್ಯಾಕ್ಟ್ ನಂಬರು ಇದೇನಾ?
ಹಾಂ, ಸೇಮ್ ನಂಬರ್.